Taste Daily. Taste the Daily.
ಸಮೀಕ್ಷೆ ಹೆಸರಲ್ಲಿ ಸರ್ಕಾರ ಹಿಂದೂ ಧರ್ಮವನ್ನ ಒಡಿತಾ ಇದೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಆರೋಪ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಹೊಸ ಜಾತಿಗಳನ್ನ ಪಟ್ಟಿ ಮಾಡಿದೆ. ಲಿಂಗಾಯತ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಪಟ್ಟಿ ಮಾಡಿದೆ. ವಿರೋಧ ವ್ಯಕ್ತವಾದ ಬಳಿಕ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ. ಆದರೆ ಅಧಿಕೃತವಾಗಿ ಈ ಕಾಲಂ ರದ್ದು ಮಾಡಿಲ್ಲ. ಇದು ಹಿಂದೂ ಸಮಾಜ ಒಡೆಯುವಂತಹ ಪ್ರಯತ್ನ, ಮೀಸಲು ಕಸಿಯಬೇಕು ಎನ್ನುವಂಥ ಪ್ಲಾನ್ ಇದು. ಮತಾಂತರಕ್ಕೆ ಉತ್ತೇಜನ ಮಾಡಲು ಮಾಡ್ತಿರುವಂತಹ ಪ್ಲಾನ್ ಇದು. ತಕ್ಷಣ ನಲವತ್ತೆಂಟು ಜಾತಿ ಸೃಷ್ಟಿ ಮಾಡಿದ್ದನ್ನು ವಾಪಸ್ ಪಡಿಬೇಕು. ಸರ್ಕಾರಕ್ಕೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಒತ್ತಾಯವನ್ನ ಮಾಡಿದ್ದಾರೆ.
ಮತ್ತು ಹಿಂದೂ ಧರ್ಮವನ್ನು ಒಡೆಯುವಂಥ ಕೆಲಸಗಳನ್ನು ಎಲ್ಲ ಈ ದುರುದ್ದೇಶಗಳನ್ನು ಇಟ್ಕೊಂಡು ಮಾಡ್ತಿರುವಂಥ ಪ್ರಯತ್ನವಾಗಿದೆ. ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಬಹಳ ಸ್ಪಷ್ಟವಾಗಿ ಈ ಕಾಂಗ್ರೆಸ್ ಅಂದೆ ಸರ್ಕಾರಕ್ಕೆ ಏನು ಹೇಳ ಬಯಸ್ತೀವಿ ಅಂದರೆ, ಈ ತಕ್ಷಣ ಏನೊಂದು ನಲವತ್ತೆಂಟು ಅನಧಿಕೃತ ಜಾತಿಗಳನ್ನು ಏನು ಸೃಷ್ಟಿ ಮಾಡಿದ್ದೀರಾ, ಅದನ್ನು ಈ ತಕ್ಷಣವೇ ಹಿಂದೆ ಪಡಿಬೇಕು, ಹಿಂದೆ ಪಡಿಬೇಕು. ನೀವು ಇನ್ನೊಂದು ಅದರ್ಸ್ ಅಂತ ಕೆಟಗರಿಗೆ ಅದನ್ನು ವರ್ಗೀಕರಣವನ್ನು ಮಾಡಿ ಮಾಡ್ತೀವಿ ಅನ್ನುವಂಥದ್ದು ಯಾವ ಕಾನೂನಿನಲ್ಲಿ, ಯಾವ ಸಂವಿಧಾನದಲ್ಲೂ ಇದಕ್ಕೆ ಅವಕಾಶವಿಲ್ಲ. ಒಂದು ಮತಾಂತರ ಆಗಿದ್ದೀವಿ ಅಂದರೆ ಮತಾಂತರ ಆಗಿದ್ದೀವಿ. ಜಾತಿ ಇಟ್ಕೊಂಡು, ಹಿಂದೂ ಜಾತಿಯನ್ನು ಇಟ್ಕೊಂಡು ಮತಾಂತರ ಆಗಲಿಕ್ಕೆ ಯಾವ ಅಡಿಯಲ್ಲೂ ಇದಕ್ಕೆ ಅವಕಾಶ ಇಲ್ಲ. ಇಷ್ಟು ಸ್ಪಷ್ಟತೆ ಇದ್ರೂ ಬಂಡತನದಿಂದ ಇದನ್ನೇ ಸಮರ್ಥಿಸ್ಕೊಂಡು ಮುಂದುವರಿಯುವಂಥ ಪ್ರಯತ್ನವನ್ನು ಮಾಡ್ತಿರೋದನ್ನು ನಾವು ಸಂಪೂರ್ಣವಾಗಿ ಖಂಡಿಸುವಂಥದ್ದಾಗುತ್ತೆ. ಮತ್ತು ಈ ದಿಕ್ಕಿನಲ್ಲಿ ಏನು ಆತುರ, ಈಗಾಗಲೇ ಒಂದ್ಸಲಿ ಕಾನ್.